ಎಲ್ರಿಗೂ ನಮಸ್ಕಾರ. ಇದು SPARDHA TEJAS YouTube channel Thirthahalli. ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಿಮಗೆಲ್ಲ ಗೊತ್ತಿರೋ ಹಾಗೆ SPARDHA TEJAS YouTube channel ನಿಮಗೆ 30 ದಿನಗಳ ಮೆಂಟಲ್ ಎಬಿಲಿಟಿ ಮಾಸ್ಟರ್ ವಿಡಿಯೋ ಸೀರೀಸ್ನ 30 ಚಾಪ್ಟರ್ಗಳನ್ನು ಕೊಡ್ತಾ ಬಂತು. ಈ ಯಶಸ್ವಿ ಪ್ರಯಾಣದ ಕೊನೆಯ ದಿನದಲ್ಲಿದ್ದೀವಿ. ಕೊನೆಯ ದಿನದ ಚಾಪ್ಟರ್ 30, ನೀರಿನ ಬಿಂಬಗಳು. ಈ ಸೆಷನ್ಗೆ ಹೋಗುವ ಮೊದಲು ನನ್ನ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದ್ರ ಮೂಲಕ ನನ್ನ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಪಡೆದುಕೊಳ್ಳಿ. ಮತ್ತು ನನ್ನ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನನ್ನ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡಿ ಅಂತ ಹೇಳ್ತಾ ಇವತ್ತಿನ ಮತ್ತು ಈ ಸೆಷನ್ನ, ಈ ಪ್ಯಾಕೇಜ್ನ ಕೊನೆಯ ಒಂದು ಸೆಷನ್ಗೆ ಹೋಗೋಣ. ನೀರಿನ ಬಿಂಬಗಳು. ನೀರಿನ ಬಿಂಬಗಳು ಕೊಟ್ಟಾಗ ಈ ರೀತಿ ಪ್ರಶ್ನೆಗಳಿರುತ್ತೆ. ಫ್ಯಾಮಿಲಿ ಪದದ ಸರಿಯಾದ ನೀರಿನ ಬಿಂಬ ಯಾವುದು? ಇದಕ್ಕೊಂದು ಕ್ಲೂ ಕೊಡ್ತೀನಿ ನಿಮಗೆ. ಏನಂದರೆ, ನೀರಿನ ಬಿಂಬಗಳನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಒಂದು ಐಡಿಯಾ ಏನಂದರೆ, ನೀರಿನ ಬಿಂಬಗಳು ಬರೆದಾಗ ಏನಾಗುತ್ತೆ ಅಂದರೆ ಎಡಬಲದ ಒಂದು ಚಿಹ್ನೆಗಳು ಯಾವುದೇ ರೀತಿಯಾಗಿ ಬದಲಾಗಲ್ಲ. ಉತ್ತರ ದಕ್ಷಿಣ ಅಥವಾ ಮೇಲು ಕೆಳಗಿನ ಭಾಗಗಳು ಕಂಪ್ಲೀಟಾಗಿ ಉಲ್ಟಾ ಆಗಿರುತ್ತೆ. ನಾನು ಇನ್ನೊಂದು ನಿಮಗೆ ಐಡಿಯಾ ಕೊಡೋದೇನೆಂದರೆ, ಈ ನೀರಿನ ಬಿಂಬಗಳನ್ನು ಗುರುತಿಸಬೇಕಾದ್ರೆ ನೀವು ಡೈರೆಕ್ಟಾಗಿ ಯಾವ ಕಾರಣಕ್ಕೂ ಆಪ್ಷನ್ಸಿಗೆ ಹೋಗಬೇಡಿ. ಆಪ್ಷನ್ಸಿಗೆ ಹೋದಾಗ ಕನ್ಫ್ಯೂಸ್ ಆಗುವ ಸಾಧ್ಯತೆಯೇ ಹೆಚ್ಚು. ಅದಕ್ಕೆ ಬದಲಾಗಿ ನೀವು ಲೆಕ್ಕವನ್ನು ಬಿಡಿಸ್ಕೊಂಡು ಈಸಿಯಾಗಿ ನೀವು ಅದನ್ನ ಬಿಡಿಸ್ಕೊಳ್ತಾ ಹೋಗ್ಬೋದು. ಮೆಥಡನ್ನು ಹೇಳ್ಕೊಡ್ತೀನಿ ನೋಡಿ. ಮೊದಲಿಗೆ ನಾವು ಕೊಟ್ಟಿರುವ ಒಂದು ಪದವನ್ನು ಬರ್ಕೊಳ್ಬೇಕು, ಫ್ಯಾಮಿಲಿ. ಅವರು ಕೇಳಿರೋದು ನೀರಿನ ಬಿಂಬ. ನಾನು ಮೊದಲೇ ಹೇಳಿದಾಗೆ ಇಲ್ಲಿ left and right as it is ಇರುತ್ತೆ, ಅಲ್ಲಿ ಏನು ಕೊಟ್ಟಿರ್ತಾನೆ ಅದೇ ರೀತಿ ಇರುತ್ತೆ. ಬಟ್ ಉತ್ತರ ದಕ್ಷಿಣ ಬದಲಾಗ್ತಾ ಹೋಗುತ್ತೆ. ಒಂದೊಂದೇ ಲೆಕ್ಕವನ್ನು, ಒಂದೊಂದೇ ಲೆಟರನ್ನು ನಾವು ನೀರಿನ ಬಿಂಬದಲ್ಲಿ ಇರುವ ರೀತಿ ಬರ್ಕೊಳ್ತಾ ಹೋಗೋಣ. ನೋಡಿ, ಎಫ್ ಈ ರೀತಿ ಬರುತ್ತೆ. ನೋಡಿ, left right as it is ಇದೆ, ಉತ್ತರ ದಕ್ಷಿಣ ಮಾತ್ರ ಉಲ್ಟಾ ಆಗಿದೆ. ಎ ಈ ರೀತಿ ಬರುತ್ತೆ, ಎಮ್ ನೋಡಿ, ಎಮ್ ಈ ರೀತಿ ಬರುತ್ತೆ, ಐ ಈ ರೀತಿ ಬರುತ್ತೆ, ಎಲ್ ನೋಡಿ ಈ ರೀತಿ ಬರುತ್ತೆ, ವೈ ನೋಡಿ ಈ ರೀತಿ ಬರುತ್ತೆ. ನೋಡಿ, ಇದು ಕಂಪ್ಲೀಟಾಗಿ ಉಲ್ಟಾಗಿದೆ. ನಿಮ್ಗೆ ಇನ್ನೂ ಒಂದು ಐಡಿಯಾ ಇದೆ ಇದಕ್ಕೆ. ಏನಂದರೆ, ನೀವು ಈ ರೀತಿ ಬರೆದುಕೊಂಡ ನಂತರ ನೀವೊಂದು ಐಡಿಯಾ ಮಾಡ್ಕೊಳ್ಳಿ. ಅಂದರೆ ಈ ಕೊಟ್ಟಿರುವಂಥ ಲೆಟರ್ಗಳನ್ನು ಜಸ್ಟ್ ಉಲ್ಟಾ ಮಾಡಿ ನೋಡಿ. ಈ ಕೆಳಗೆ ಇರುವ ನೀವು ಬರೆದುಕೊಂಡಿರುವ ಲೆಟರ್ನ ಜಸ್ಟ್ ನಿಮ್ಮ ಮನಸ್ಸಿನಲ್ಲೇ ಉಲ್ಟಾ ಮಾಡಿ ನೋಡಿ. ಈ ಲೆಟರ್ ಹೋಗಿ ಇಲ್ಲಿ ಕೂರುತ್ತಾ, ಈ ಎ ಹೋಗಿ ಇಲ್ಲಿ ಕೂರುತ್ತಾ, ಈ ಎಮ್ಮನ್ನ ಜಸ್ಟ್ ಹಿಂಗೆ ಉಲ್ಟಾ ಮಾಡಿದಾಗ ಇದಕ್ಕೆ ಬಂದು ಕೂರುತ್ತಾ, ಐಯನ್ನು ಉಲ್ಟಾ ಮಾಡಿದಾಗ ಇದಕ್ಕೆ ಕೂರುತ್ತಾ, ಎಲ್ಲನ್ನು ಉಲ್ಟಾ ಮಾಡಿದಾಗ ಇದಕ್ಕೆ ಕೂರುತ್ತಾ, ವೈ ಉಲ್ಟಾ ಮಾಡಿದಾಗ ಆಸ್ it is ಬಂದು ಇದ್ರ ಮೇಲೆ ಕೂರುತ್ತಾ ನೋಡ್ಕೊಳ್ಳಿ. ನಿಮ್ಮ ಉತ್ತರ 100% ಕರೆಕ್ಟ್ ಆಗಿರುತ್ತೆ. ಸೊ ನೋಡಿ, ಈ ಉತ್ತರ ಎಲ್ಲಿದೆಯೋ ಅದೇ ಆಪ್ಷನ್ ಸರಿಯಾಗಿರುತ್ತೆ. ನೋಡಿ, F A M I L Y. So option D is the right answer. ನೀರಿನ ಬಿಂಬಕ್ಕೆ ಸಂಬಂಧಪಟ್ಟಂಥ ಎರಡನೇ ಲೆಕ್ಕ ಇದೆ, RAJ589D8. ಇದರ ಸರಿಯಾದ ನೀರಿನ ಬಿಂಬ ಗುರುತಿಸಿ. ಇಲ್ಲಿ ಲೆಟರ್ ಮತ್ತು ಸಂಖ್ಯೆಗಳನ್ನು, ಲೆಟರ್ ಮತ್ತು ನಂಬರ್ಸನ್ನು ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ನಾನು ಆಗಲೇ ಹೇಳಿದಾಗೆ ನೀವು ಡೈರೆಕ್ಟಾಗಿ ಆಪ್ಷನಿಗೆ ಹೋಗಬೇಡಿ. ಆಪ್ಷನಿಗೆ ಹೋದರೆ 100% ನೀವು ಗೊಂದಲ ಮಾಡ್ಕೊಳ್ತೀರಿ. ಅದರ ಬದಲಿಗೆ ಪ್ರಶ್ನೆಯನ್ನು ಮೊದಲು ಬರ್ಕೊಳ್ಳಿ. R A J 5 8 9 D 8. ನೋಡಿ, ನಾನು ಆಗಲೇ ಹೇಳಿದಾಗೆ ಉತ್ತರ ದಕ್ಷಿಣ ಅಥವಾ ಮೇಲು ಮತ್ತು ಕೆಳಭಾಗ ಕಂಪ್ಲೀಟ್ ಉಲ್ಟಾ ಆಗುತ್ತೆ. Left and right as it is same ಇರುತ್ತೆ. ನೋಡಿ, ಒಂದೊಂದೇ ನಾವೇ ಬರ್ಕೊಳ್ತಾ ಹೋಗೋಣ. ನೋಡಿ, ಇದು ಸರಿಯಾದ ಉತ್ತರ. ನೋಡಿ, ನಾನು ನಿಮಗೆ ಆಗಲೇ ಕೊಟ್ಟ ಕ್ಲೂ ಹಾಗೆ ಈ ಬರೆದುಕೊಂಡಿರುವಂತಹ ಲೆಟರ್ಗಳನ್ನು ಮತ್ತು ನಂಬರ್ಸ್ಗಳನ್ನು ನಮ್ಮ ಮನಸ್ಸಿನಲ್ಲಿಯೇ ಜಸ್ಟ್ ಉಲ್ಟಾ ಮಾಡಿ ನೋಡಿ. ಆರ್ನ ಉಲ್ಟಾ ಮಾಡಿ ನೋಡಿದಾಗ ಅದಕ್ಕೆ ಕೂರುತ್ತೋ, ಎ ಉಲ್ಟಾ ಮಾಡಿ ನೋಡಿ, ಜೆ ಜಸ್ಟ್ ಉಲ್ಟಾ ಮಾಡಿ ನೋಡಿ, 5ನ್ನು ಉಲ್ಟಾ ಮಾಡಿ ನೋಡಿ, 8ನ್ನು ನೋಡಿ, 9ನ್ನು ಉಲ್ಟಾ ಮಾಡಿ ನೋಡಿ, ಡಿ ಉಲ್ಟಾ ಮಾಡಿ ನೋಡಿ, 8ನ್ನು ಉಲ್ಟಾ ಮಾಡಿ ನೋಡಿ. ಸೊ ನೋಡಿ, 8, ಡಿ ಮತ್ತು 8 ಇವು ಆ್ಯಸ್ it is ಇರುತ್ತೆ, ಉಳಿದಿರುವ ಚೇಂಜ್ ಆಗಿರುತ್ತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದು ಕೇಳಿದ್ರೆ option C. Option C is the right answer. ನೀರಿನ ಬಿಂಬಗಳಿಗೆ ಸಂಬಂಧಪಟ್ಟಂಥ ಮೂರನೇ ಲೆಕ್ಕ ಈ ರೀತಿ ಇದೆ. A B 4 5 C D 6 7. ಇದರ ಸರಿಯಾದ ನೀರಿನ ಬಿಂಬವನ್ನು ಗುರುತಿಸಿ. ನೋಡಿ, ನಾವು ಒಂದ್ಸರಿ ಅದನ್ನ ಬರ್ಕೊಳ್ಳೋಣ. A B 4 5 C D 6 7. ಲೆಕ್ಕವನ್ನು ಬರ್ಕೊಂಡ ನಂತರ ಸಾಲ್ವ್ ಮಾಡ್ತಾ ಹೋಗೋಣ. ಎ ಯಾವ ರೀತಿ ಬರುತ್ತೆ ಅಂದರೆ ಈ ರೀತಿ ಬರುತ್ತೆ. ನೋಡಿ, ಇದು ಮಡಚಿದಾಗ ಕೂಡ ಸೇಮ್ ಆ್ಯಸ್ it is ಬರುತ್ತೆ. ನೋಡಿ, ಬಿ ಯಾವ ರೀತಿ ಬರುತ್ತೆ ಕೇಳಿದ್ರೆ ಈ ರೀತಿ ಬರುತ್ತೆ, ಮಡಚಿದಾಗ ಕೂಡ ಆ್ಯಸ್ it is ಬರುತ್ತೆ. 4 ನೋಡಿ ಯಾವ ರೀತಿ ಬರುತ್ತೆ ಅಂದರೆ ಈ ರೀತಿ ಬರುತ್ತೆ. ನೆಕ್ಸ್ಟ್ 5 ನೋಡಿ ಈ ರೀತಿ ಬರುತ್ತೆ. ಸಿ ಮತ್ತು ಡಿ ಆ್ಯಸ್ it is ಇರುತ್ತೆ. ನೋಡಿ, 6 ಆ್ಯಕ್ಚುಲಿ ಈ ರೀತಿ ಬರುತ್ತೆ, 7 ಈ ರೀತಿ ಬರುತ್ತೆ. ಸೊ ಇದು ಆನ್ಸರ್. ನೋಡಿ, ಈಗ ನಾವು ಪ್ರತಿ ಲೆಟರ್ನ ಉಲ್ಟಾ ಮಾಡ್ತಾ ನಮ್ಮ ಮನಸ್ಸಲ್ಲೇ ಸುಮ್ಮನೆ ಉಲ್ಟಾ ಮಾಡ್ಕೊಂಡು ಹೋದರೆ ಆ್ಯಸ್ it is ಅದರ ಮೇಲೆ ಹೋಗಿ ಕೂರಬೇಕದು. ಹಾಗೆ ಕೂತಾಗ ಅದು ಸರಿಯಾದ ಉತ್ತರ ಅಂತ ಆಗುತ್ತೆ. So option C is the right answer. ನೀರಿನ ಬಿಂಬಕ್ಕೆ ಸಂಬಂಧಪಟ್ಟಂಥ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇದು SPARDHA TEJAS YouTube ಚಾನಲ್ನ ಮೆಂಟಲ್ ಎಬಿಲಿಟಿ ಮಾಸ್ಟರ್ ವಿಡಿಯೋ ಸೀರೀಸ್ನ 30ನೇ ಚಾಪ್ಟರ್ ಮತ್ತು ಕೊನೆಯ ಚಾಪ್ಟರ್. ಈ ಹಿಂದಿನ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುವ ಲಿಂಕಲ್ಲಿ ನೋಡಿ ಮತ್ತು ನನ್ನ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಈ 30 ದಿನಗಳ ಪ್ಯಾಕೇಜ್ಗೆ ನೀವು ನೀಡಿದಂಥ ಸಹಕಾರಕ್ಕೆ ಅನಂತ ಧನ್ಯವಾದಗಳನ್ನು ಹೇಳ್ತಾ, ನಿಮ್ಮ ಸಪೋರ್ಟಿಗೆ thanks ಹೇಳ್ತಾ ಇವತ್ತಿನ ಸೆಷನ್ ಮುಗಿಸ್ತಾ ಇದ್ದೀನಿ. Thank you.